ಕಾಂಗ್ರೆಸ್ನ ಜನವಿರೋಧಿ ನೀತಿಯನ್ನು ಖಂಡಿಸಿ ಉಡುಪಿ ಜಿಲ್ಲೆಯ ಹಲವು ಪಂಚಾಯತ್ಗಳ ಮುಂದೆ ಪ್ರತಿಭಟನೆ ನಡೆಯುತ್ತಿದೆ. ಬಿಜೆಪಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಕಾರ್ಕಳದಲ್ಲೂ ಬಿಜೆಪಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಕಾರ್ಕಳ ಶಾಸಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಜನವಿರೋಧಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ,
ನಾವು ಆದಷ್ಟು ಕಾದು ಕಾದು ಸಾಕಾಯ್ತು ನಮಗೆ. ಸರ್ಕಾರ ವ್ಯವಸ್ಥೆ ಸರಿ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಇಳಿದಿದ್ದೇವೆ. ನಮ್ಮ ನಗರಸಭೆಯಲ್ಲಿ ಸಮೇತ ವಿಪರೀತ ಏನು ನಮ್ಮ ಪ್ರಾಧಿಕಾರದಿಂದ ಸಮಸ್ಯೆ ಆಗ್ತಾ ಉಂಟು. ಪಂಚಾಯತಿಗೆ ನೈನ್ ಲೆವೆನ್ ಆದರೆ ನಮಗೆ ಏನು ಸಿಂಗಲ್ ಲೇಔಟು, ಅದು ಸಿಂಗಲ್ ಲೇಔಟು ಪಾಪ ಬಡ ಜನರ ಹತ್ರ ಫಿಫ್ಟೀನ್ ಪರ್ಸೆಂಟ್ ಕಟ್ಕೊಂಡಿದ್ದಾರೆ. ಕಟ್ಕೊಂಡು ನಂತರ ಅಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಅಧಿಕಾರಿಗಳು ಚೇಂಜ್ ಆಗ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ.
ಇನ್ನು ಭಾರತೀಯ ಜನತಾ ಪಾರ್ಟಿ ಕಾರ್ಕಳ ಹಾಗೂ ಬಿಜೆಪಿ ಗ್ರಾಮ ಸಮಿತಿ ಹೆಬ್ರಿ ಇವರ ವತಿಯಿಂದ ಸೋಮವಾರ ಹೆಬ್ರಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಧರಣಿ ಸತ್ಯಾಗ್ರಹ ನಡೆಯಿತು. ಪಕ್ಷದ ಪ್ರಮುಖರಾದ ಲಕ್ಷ್ಮೀನಾರಾಯಣ ನಾಯ್ಕ್, ಹೆಬ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಾರನಾಥ್ ಬಂಗೇರ, ಮಾಜಿ ಅಧ್ಯಕ್ಷರಾದ ಎಚ್ ಕೆ ಸುಧಾಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡ ಶುಭದ್ ರಾವ್ ಅವರು ಕಾರ್ಕಳ ಶಾಸಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಯೋಜನೆ ಮಾಡಿದ್ರು ಅದು ಬಡವರ ಬಗ್ಗೆ. ಒಬ್ಬ ಬಡವ ಬೈಕಲ್ಲಿ ಆಚೆ ಈಚೆ ಹೋಗ್ತಾನೆ, ಕೆಲಸ ಮಾಡ್ತಾನೆ, ಮೇಸ್ತ್ರಿ ಕೆಲಸ, ಆ ಮೂರು ಸಲ ನಾಲ್ಕು ಸಲ ಪೆಟ್ರೋಲ್ ಬೆಲೆ ಏರಿಸಿದ್ರು, ಅದ್ರ ಬಗ್ಗೆ ಗಮನ ಕೊಡುವುದಿಲ್ಲ. ಮುನ್ನೂರ ತೊಂಬತ್ತೊಂಬತ್ತು ಗ್ರಾಮ ಪಂಚಾಯತ್ ಏಕಕಾಲದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಭಾರತೀಯ ಜನತಾ ಪಕ್ಷದ ನಮ್ಮ ಇಡೀ ಮಾಡ್ತಾ ಇದ್ದಾರೆ, ಕಮ್ಮಿ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ದೌರ್ಬಲ್ಯವನ್ನ ಎಲ್ಲೋ ಒಂದೆರಡು ಸಾವಿರ ಸಾವಿರ ವಿಷಯಗಳಿದ್ದಾವೆ. ಇವರು ಮಾಡಿದ ಅನಾಚಾರಗಳು, ಇವರು ಮಾಡುವಂತ ಕಾರ್ಯಕ್ರಮಗಳು.
ಕಾರ್ಕಳ ಶಾಸಕರಿಗೆ ಮಾನ ಮರ್ಯಾದೆ ಏನಾದರೂ ಇದೆಯೇನ್ರಿ ನಿಮ್ಗೆ? ನಾಳೆ ನೀವು ಗ್ರಾಮ ಪಂಚಾಯತ್ ಎದುರು ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿದ್ದೀರಿ. ಆ ಪ್ರತಿಭಟನೆಗೆ ಜನ ತರಬೇಕು ಅಂತ ಹೇಳ್ಕೊಂಡು ಜನರಿಗೆ ಸುಳ್ಳು ಹೇಳ್ತಾ ಇದ್ದೀರೇನ್ರಿ? ಆ ವೃದ್ಧರನ್ನೆಲ್ಲ ತಾಲೂಕು ಗ್ರಾಮ ಪಂಚಾಯತ್ಗೆ ಬರ್ಲಿಕ್ಕೆ ಹೇಳಿ ನಿಮ್ಮ ವೃದ್ಧಾಪ್ಯ ವೇತನ ರದ್ದಾಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಅದನ್ನು ರದ್ದು ಮಾಡಿದೆ, ನಾವು ನಿಮ್ಗೆ ಅರ್ಜಿ ಮಾಡಿ ಕೊಡ್ತೇವೆ, ನಾಳೆ ಪ್ರತಿಭಟನೆ ಸ್ಥಳಕ್ಕೆ ಬನ್ನಿ ಅಂತ ಗ್ರಾಮ ಪಂಚಾಯತ್ಗಳಿಗೆ ನೀವೆಲ್ಲ ಫೋನ್ ಮಾಡಿ ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಹೇಳ್ತಾ ಇದ್ದಾರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ?
ಈ ರೀತಿಯ ಕೊಳಕು ರಾಜಕೀಯ ನಿಮಗೆ ಬೇಕೇನ್ರಿ? ರಾಜ್ಯ ಸರ್ಕಾರ ಯಾವ ಪಿಂಚಣಿಯನ್ನು ರದ್ದು ಮಾಡಿದೆ? ಯಾವಾಗ ರದ್ದು ಮಾಡಿದೆ? ಇಡೀ ರಾಜ್ಯದಲ್ಲಿ ಅನರ್ಹ ಪಿಂಚಣಿದಾರರು ಅಂತ ಗುರುತು ಮಾಡಿದೆ. ಆ ಅನರ್ಹರು ಯಾಕೆ ಅಂತ ಹೇಳಿದ್ರೆ, ಕೆಲವರು ಇನ್ನೂ ವಯಸ್ಸಾಗದವರು ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಕೆಲವರು ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟ ಕಾರಣಗಳಿಂದಾಗಿ ವೃದ್ಧಾಪ್ಯ ವೇತನ ಅದು ಅನರ್ಹದ ಪಟ್ಟಿಗೆ ಬಂದಿದೆ ವಿನಃ.